ಯಾರು ಕುರಿಗಳಲ್ಲ. ಕನ್ನಡಿಗರನ್ನು ಕೆಣಕಿದರೆ ಬಿಡಲಾರೆವು, ಬಿಡಲಾರೆವು. ಕನ್ನಡಿಗರನ್ನು ಕೆಣಕಿದರೆ ಬಿಡಲಾರೆವು, ಬಿಡಲಾರೆವು.
ಏ, ಹಿಂದಕ್ಕೆ ಬರ್ರಿ, ವೈಡ್ ಬರ್ತದ.
ಬರ್ರಿ ಬರ್ರಿ ಬರ್ರಿ.
ಹಿಂದಕ್ಕೆ ಬರ್ರಿ, ಬಸ್ ಬರ್ತಾ ಎಲ್ಲ ಬರ್ತದ.
ಕನ್ನಡಿಗರು ಕುರಿಗಳಲ್ಲ, ಕನ್ನಡಿಗರು ಕುರಿ ಬರಲ್ಲ.
ಹಿಂದಕ್ಕೆ ಬರ್ರಿ, ನಾ ಹಿಂದಕ್ಕೆ ಬರ್ರಿ ಎಲ್ಲರೂ ವೈಡ್.
ಹುಲಿಗಳ ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಬಂದರೆ ನಮ್ಮ ತಾಕತ್ತನ್ನ ತೋರಿಸ್ಬೇಕಾಗ್ತದೆ. ಹಾಗಾಗಿ ನಿಮಗೆ ಗೌರವಾನ್ವಿತವಾಗಿ ನಾವು ಶಾಂತಿಯಿಂದ ಇವತ್ತು ನಿಮ್ಮನ್ನ ಸನ್ಮಾನ ಮಾಡ್ತಾ ಇದೀವಿ. ಇದು ಎಚ್ಚರಿಕೆಯ ಗಂಟೆ. ಇದೇ ರೀತಿ ಏನಾದ್ರೂ ಆದ್ರೆ ಇದೇ ರೀತಿ ಏನಾದ್ರೂ ಆದ್ರೆ ನಿಮ್ಮನ್ನು ನಾವು ಬಿಡೋದಿಲ್ಲ ಅಂತಕ್ಕಂಥ ಸಂದೇಶ ಕೊಡ್ತೇವೆ. ಹಾಗಾಗಿ ನಿಮಗೆ ಶಾಂತಿಯುತ ಅಂದ ಇದು ಈ ಚಾಳಿ ಇಲ್ಲಿಗೆ ನಿಲ್ಲಿಸಬೇಕು. ಈ ವ- ಏನಂತಾರೆ, ಇವತ್ತು ಹಲ್ಲೆ ಮಾಡ್ತಕ್ಕಂಥದ್ದು, ಕಾಲ್ ಕೆದ ಕೆಲಸ ಕರ್ತಂತ ಎಂ ಇ ಎಸ್ ನ ಗುಂಡಗಳು, ಶಿವಸೇನದ ಗುಂಡಗಳು, ನಾವು ಅವರನ್ನ ಬಿಡೋದಿಲ್ಲ. ನೀವು ಇದೇ ಚಾಳಿ ಮುಂದುವರ್ಸಿದ್ರೆ ಮುಂದೆ ನಿಮ್ಮ ಮೇಲೇನು ಹಲ್ಲೆ ಮಾಡಕ್ಕೆ ನಾವು ನಿಮ್ಮ ಹೀನ ಕೃತ್ಯ ಏನ್ ಮಾಡ್ತಾ ಇದ್ರ ಆ ಕಲರ್ ತರಿ.
ಬೋಲೋ ಭಾರತ್ ಮಾತಾ ಕಿ ಜಯ! ಕರ್ನಾಟಕ ರಕ್ಷಣಾ ವೇದಿಕೆಗೆ ಜಯ! ಕರ್ನಾಟಕ ಸಂಘಟನೆಗೆ.
ಸರಿ, ಬರ್ರಿ.
ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ ಜಯ! ಕರ್ನಾಟಕ ಸಂಘಟನೆಗೆ ಜಯ! ಕರ್ನಾಟಕ ಸಂಘಟನೆಗೆ.
ಕನ್ನಡಿಗರನ್ನು ಕೆಣಕಿದರೆ ಬಿಡಲಾರೆವು, ಬಿಡಲಾರೆವು. ಕನ್ನಡಿಗರ ಕೆಣಕಿದರೆ ಬಿಡಲಾರೆವು, ಬಿಡಲಾರೆವು. ಕನ್ನಡಿಗರು ಯಾರು ಕುರಿಗಳಲ್ಲ. ಕನ್ನಡಿಗರು ಕುರಿಗಳಲ್ಲ. ಕನ್ನಡಿಗರು ಕುರಿಗಳಲ್ಲ. ಕನ್ನಡಿಗರನ್ನು ಕೆಣಕಿದರೆ ಬಿಡಲಾರೆವು, ಬಿಡಲಾರೆವು. ಕನ್ನಡಿಗರನ್ನು ಕೆಣಕಿದರೆ ಬಿಡಲಾರೆವು, ಬಿಡಲಾರೆವು. ಹೇ ಹೇಡ ಎಂ ಇ ಎಸ್ಗೆ ಹೇಳಿ ಧಿಕ್ಕಾರ. ಗಂಡ ಶಿವಸೇನೆಗೆ ಹೇಳಿ ಧಿಕ್ಕಾರ. ಗಂಡ ಶಿವಸೇನೆಗೆ ಹೇಳಿ ಧಿಕ್ಕಾರ. ಹೇಡಿ ಕೃತ್ಯ ಮಾಡ್ತಿರೋ ಎಂ ಎಸ್ಗೆ ಹೇಳಿ ಧಿಕ್ಕಾರ. ಹೇಡಿ ಕೆಲಸ ಮಾಡ್ತಿರೋ ಮಹಾರಾಷ್ಟ್ರದವರು ನಿಮ್ಮ ಸೇನೆಗೆ ಹೇಳಿ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಎಂ ಎಂ ಇ ಎಸ್ ಧಿಕ್ಕಾರ. ಕನ್ನಡಿಗರು ಕುರಿಗಳಲ್ಲ. ಕನ್ನಡಿಗರು ಕುರಿಗಳಲ್ಲ. ಕನ್ನಡಿಗರು ಕುರಿಗಳಲ್ಲ. ಕನ್ನಡಿಗರ ಕೆಣಕಿದರೆ ಬಿಡಲಾರೆವು, ಬಿಡಲಾರೆ. ಎಚ್ಚರ, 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 ಎಚ್ಚರ. ಕನ್ನಡಿಗರ ಕೆಣಕಿದರೆ ಬಿಡಲಾರೆವು, ಬಿಡಲಾರೆ. ಕನ್ನಡಿಗರ ಕೆಣಕಿದರೆ ಬಿಡಲಾರೆವು, ಬಿಡಲಾರೆ.
ಎಂಎಸ್ಗೆ ಹೇಳಿ ಧಿಕ್ಕಾರ, ಪುಂಡ ಎಂಎಸ್ಗೆ ಹೇಳಿ ಧಿಕ್ಕಾರ, ಪುಂಡ ಮೇಲೆ ಹಲ್ಲೆ ಮಾಡ್ತಿರುವ ಎಂಎಸ್ಗೆ ಹೇಳಿ ಧಿಕ್ಕಾರ. ಕನ್ನಡಿಗರು ಕುರಿಗಳಲ್ಲ, ಕನ್ನಡರಲ್ಲಿ ಕೆಣಕಿದರೆ ಬಿಡಲಾರೆ. ಪುಂಡ ಎಂಎಸ್ಗೆ ಇದು ಎಚ್ಚರ, ಎಚ್ಚರ. ಎಂ ಎಸ್ ನ ಪುಂಡರು, ಶಿವಸೇನೆಯ ಪುಂಡರು ಕರ್ನಾಟಕದ ಏನಪ್ಪಾ ಅಂದ್ರೆ ಕರ್ನಾಟಕ ರಾಜ್ಯ ಸ- ರಸ್ತೆ ಸಾರಿಗೆ ಸಂಸ್ಥೆಯ ಡ್ರೈವರ್ಗಳು ಮತ್ತೆ ಕಂಡಕ್ಟರ್ ಮೇಲೆ ಒಂದು ಹಲ್ಲೆ ಮಾಡ್ತಕ್ಕಂಥದ್ದು, ಇಲ್ಲೂ ಸುಳ್ಳು ಸುಳ್ಳು ಸುಳ್ಳದ ಪೋಕ್ಸೋ ಕೇಸ್ಗಳನ್ನ ಹಾಕಂತದ್ದು, ಈ ಕೆಲಸ ಇವತ್ತು ಬೆಳಗಾವಿಯ ಬಾಳಕುಂದಿಯಲ್ಲಿ ನಡೀತು. ಅದಲ್ಲದೆ ಇವತ್ತು ಪುನಃ ಅಲ್ಲಿಯೂ ಸಹ ಪುನಾದಲ್ಲಿ ಮತ್ತೆ ಸೊಲಾಪುರದಲ್ಲಿ ಇಲ್ಲಿನ ನಿರ್ವಾಹಕ ಮತ್ತು ಚಾಲಕರಿಗೆ ಒಂದು ಹಲ್ಲೆಯನ್ನ ಮಾಡಿ ಉದ್ದೇಶ ಅವ್ರನ್ನ ಒತ್ತಡ ಹೇರಿ ನೀವು ಜೈ ಮಹಾರಾಷ್ಟ್ರ ಅನ್ಬೇಕು ಅಂತಕ್ಕಂಥ ವಿಚಾರ ಇಟ್ಕೊಂಡು ಅವ್ರ ಮುಖಕ್ಕೆ ಮಸಿಯನ್ನ ಬರೆದಿದ್ದಾರೆ. ಕರ್ನಾಟಕ ಸಾರಿಗೆ ಸಂಸ್ಥೆಗೆ ಮಸಿಯನ್ನ ಬರೆದಿದ್ದಾರೆ. ನಾವು ಕನ್ನಡಿಗರು ವಿಶಾಲ ಮನಿನ ಮ- ಮನಸ್ಸಿನವರು. ನಾವ್ ಯಾವ ಯಾವ ರೀತಿ ಅಂದ್ರೆ ಇವತ್ತು ನಾವೆಲ್ಲರನ್ನ ಅಪ್ಕೊಳ್ಳುವಂತದ್ದು ಕರ್ನಾಟಕ. ಆದ್ರೆ ಇವತ್ತು ನಾವು ಅವರಿಗೆ ಎಚ್ಚರಿಕೆಯನ್ನ ಕೊಟ್ಟಿದ್ದೀವಿ. ಇವತ್ತು ಇವ ಈ ಡ್ರೈವರ್ ಮತ್ತೆ ಕಂಡಕ್ಟರ್ಗಳಿಗೆ ಸನ್ಮಾನ ಮಾಡೋದ್ರ ಮುಖಾಂತರ ನಮ್ಮ ಧ್ವಜದ ಬಣ್ಣವನ್ನು ಹಚ್ಚೋದ್ರ ಜೊತೆಗೆ ಹಚ್ಚೋದ್ರೊಂದಿಗೆ ಅವರಿಗೆ ಎಚ್ಚರಿಕೆಯನ್ನ ನೀಡಿದೀವಿ. ನೀವು ನಮ್ಮ ನಮ್ಮವ್ರ ಮೇಲೆ ಹಲ್ಲೆ ಮಾಡ್ತಾ ಇದೀರಿ, ನಾವು ನಿಮಗೆ ಸನ್ಮಾನವನ್ನ ಮಾಡ್ತಾ ಇದೀವಿ. ಇದು ನಿಮಗೆ ಎಚ್ಚರಿಕೆ. ಇದೇ ರೀತಿ ಏನಾದ್ರೂ ನಡೆದ್ರೆ ಇವತ್ತು ಜಯ ಕರ್ನಾಟಕ ಸಂಘಟನೆ ಕನ್ನಡಿಗರು ಯಾರು ಸುಮ್ಮನೆ ಬಿಡಲ್ಲ, ಇದಕ್ಕೆ ತಕ್ಕ ಉತ್ತರ ಕೊಡ್ತೀವಿ ಅಂತ ಹೇಳಿ ಈ ಮೂಲಕ ಎಚ್ಚರಿಕೆಯನ್ನ ಜಯ ಕನ್ನಡ ಸಂಘಟನೆ ನೀಡ್ತಾ ಇದೆ ಸರ್.